ಅರಾಜಕತೆಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್ ಆಡಳಿತ. ಹಾಗಾಗಿ ಇಲ್ಲಿ ಅಧಿಕಾರಿಗಳು ಸಾರಾಯಿ ಕುಡಿದ ಮಂಗಗಳಂತೆ ಕಮ್ಯುನಿಸ್ಟ್ ನಶೆಯಲ್ಲಿ ತೇಲಾಡುತ್ತಿದ್ದಾರೆ. ಈ ಕರುನಾಡನ್ನ ನಕ್ಸಲ್ ಬೀಡು, ಕಮ್ಯುನಿಸ್ಟ್ ಗೂಡನ್ನಾಗಿ ಮಾಡುವಂತೆ ಈಗಾಗಲೇ ಸಿದ್ದು ಡಿಕೆಶಿ ಅಧಿಕಾರಿಗಳಿಗೆ ಆಜ್ಞೆ ಕೊಟ್ಟಂತೆ ಕಾಣುತ್ತಿದೆ. ಹಾಗಾಗಿ ಸರ್ಕಾರದ ಆದೇಶವಿಲ್ಲದೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯೇ ತನ್ನ ಮನ್ಸೋ ಇಚ್ಛೆ ಆದೇಶ ಹೊರಡಿಸಿದ್ದಾನೆ. ಹಾಗಂತ ಈ ಆದೇಶ ಬಂದಿದ್ದು ಟೆಲಿಗ್ರಾಮ್ ಆಪ್ ಮೂಲಕ. ಇದನ್ನೇ ಮಾಡಲೇಬೇಕು ಎಂದು ತಾಕೀತು ಮಾಡಿದ್ದಾನೆ, ಕೇಳಿಸಿಕೊಳ್ಳಿ.
ಮಣಿವಣ್ಣನ್ ಸರ್ ಮಣಿವಣ್ಣನ್ ಸರ್ ಏನು ಅದನ್ನು ಪ್ರಿನ್ಸಿಪಾಲ್ರಿಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಬಡ ಮಕ್ಕಳ ತಲೆಯಲ್ಲಿ ದ್ವೇಷದ ಕಿಚ್ಚನ್ನ ಹಚ್ಚಿಸಿ ರಾಷ್ಟ್ರಕವಿ ಕುವೆಂಪು ಅವರ ಸಾಲುಗಳ ತಿರುಚಿ ಸಮಾಜದಲ್ಲಿ ವಿಷಬೀಜ ಬಿತ್ತಲು ಹೊರಟ ಮಣಿವಣ್ಣನ್ ಅಮಾನತ್ತಾಗಬೇಕು. ವಿನಯದ ಭಾರತೀಯ ಶಿಕ್ಷಣ ಪರಂಪರೆಯನ್ನೇ ನಾಶ ಮಾಡಿ ದಾಷ್ಟ್ಯದ ಬೀಜ ಬಿತ್ತಿದ ಮಣಿವಣ್ಣನ್ ಅಮಾನತ್ತಾಗಬೇಕು. ಎನ್ಇಪಿ ಬೇಡ, ಧಾರ್ಮಿಕ ಆಚರಣೆ ಬೇಡ, ಒಳ್ಳೆಯ ಸ್ಲೋಗನ್ ಬೇಡ. ಹಾಗಾದ್ರೆ ಈ ಸಿದ್ದರಾಮ ಸರ್ಕಾರಕ್ಕೆ ಬೇಕಿರೋದು ಜಿಹಾದಿ ಶಿಕ್ಷಣವೇ? ಖದೀಮ ಕಾಂಗ್ರೆಸ್ಸಿನ ವೀಕ್ಷಕ ಪ್ರಭುಗಳೇ, ಇವತ್ತಿನ ಇದಕ್ಕೆಲ್ಲ ಕಾರಣರಾದ ಮಣಿವಣ್ಣನ್ ಅಮಾನತ್ತು ಮಾಡುವಂತೆ ಹೋರಾಟ ಮುಂದುವರಿಸಿ. ಇಂಥ ದುಷ್ಟರ ವಿರುದ್ಧ ಧ್ವನಿಯಾಗೋಣ ಬನ್ನಿ.